ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಯಾರೆಲ್ಲ ಮಹಿಳೆಯರು ಸ್ವಂತವಾಗಿ ಓನ್ ಬಿಸ್ನೆಸ್ ಮಾಡಬೇಕು ಅಂತಿದ್ದೀರೋ ಅವರಿಗೆಲ್ಲ ಇದೀಗ ಗೌರ್ಮೆಂಟ್ ಕಡೆಯಿಂದ ಎರಡು ಲಕ್ಷದವರೆಗೆ ಸಹಾಯಧನ ನೀಡ್ತಾ ಇದ್ದಾರೆ. ಇನ್ನು ಈ ಒಂದು ಯೋಜನೆಗೆ ಅಪ್ಲೈ ಮಾಡಲು ಆಲ್ರೆಡಿ ಶುರುವಾಗಿದ್ದು, ಆನ್ಲೈನ್ ಹಾಗೆ ಆಫ್ಲೈನ್ ಎರಡರ ಮೂಲಕ ಕೂಡ ಅಪ್ಲೈ ಮಾಡ್ಬೋದಾಗಿರುತ್ತೆ. ಇನ್ನು ಈ ಒಂದು ಯೋಜನೆಗೆ ಯಾರೆಲ್ಲ ಅಪ್ಲೈ ಮಾಡಬೇಕಂತ ಯೋಚನೆ ಮಾಡ್ತಿದ್ದೀರೋ ಅವರೆಲ್ಲ ಈ ವಿಡಿಯೋನ ಫುಲ್ ನೋಡಿ. ಅದಕ್ಕೆ ಮುಂಚೆ ನಮ್ಮ ಚಾನಲಲ್ಲಿ ಯಾರೆಲ್ಲ ಹೊಸ ವೀಡಿಯೋ ನೋಡ್ತಿರಿದ್ರೋ ಅವರೆಲ್ಲ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಇನ್ನು ಇವತ್ತಿನ ವಿಚಾರ ಏನಪ್ಪ ಅಂದರೆ, ಯಾರೆಲ್ಲ ಕರ್ನಾಟಕದಲ್ಲಿ ವಾಸ ಇರುವಂಥ ಮಹಿಳೆಯರು ಸ್ವಂತವಾಗಿ ಚಿಕ್ಕದಾಗಿ ಬಿಸ್ನೆಸ್ ಮಾಡಬೇಕಂತಿದ್ರು ಅವರಿಗೆಲ್ಲ ಗೌರ್ಮೆಂಟ್ ಸರ್ಕಾರದಿಂದ ಇದೀಗ ಎರಡು ಲಕ್ಷ ಸಹಾಯಧನ ಅಥವಾ ಸಬ್ಸಿಡಿಯನ್ನು ನೀಡ್ತಿದ್ದಾರೆ. ಇನ್ನು ಈ ಒಂದು ಯೋಜನೆ ಹೆಸರು ಬಂದು ನಿಮಗೆ ಮುಖ್ಯಮಂತ್ರಿ ಮಹಿಳಾ ಉದ್ಯಮ ಬೆಂಬಲ ಯೋಜನೆ ಆಗಿದ್ದು, ಇದು ಎರಡು ಸಾವಿರದ ಇಪ್ಪತ್ತೈದನೆಯ ಬಿಡುಗಡೆ ಮಾಡಿರುವಂಥ ಯೋಜನೆ ಆಗಿರುತ್ತೆ. ಈ ಒಂದು ಯೋಜನೆಯಡಿ ಯಾರೆಲ್ಲ ಮಹಿಳೆಯರು ತಮ್ಮ ಸ್ವಂತ ವ್ಯವಹಾರ ಅಥವಾ ಸಣ್ಣ ಉದ್ಯಮವನ್ನು ಪ್ರಾರಂಭಿಸಲು ಯೋಚನೆ ಮಾಡ್ತಿದ್ರೋ ಅವರಿಗೆ ಈ ಒಂದು ಯೋಜನೆ ಆಗಿರುತ್ತೆ. ಇದರಲ್ಲಿ ನಿಮಗೆ ಎರಡು ಲಕ್ಷದವರೆಗೆ ಮ್ಯಾಕ್ಸಿಮಮ್ ಹಣ ಸಹ ಕಾಸಿನ ಸಹಾಯಧನ ಅಥವಾ ಸ ಸಬ್ಸಿಡಿಯನ್ನು ನೀಡ್ತಿದ್ದಾರೆ. ಈ ಒಂದು ಯೋಜನೆ ಬಂದು ಮಹಿಳೆಯರಿಗೆ ಮಾತ್ರ ಆಗಿರುತ್ತೆ. ಇನ್ನು ಈ ಒಂದು ಯೋಜನೆಯ ಉದ್ದೇಶ ಏನಪ್ಪ ಅಂದರೆ, ಮಹಿಳೆಯರನ್ನು ಸ್ವಾವಲಂಬಿ ಹಾಗೆ ಉದ್ಯಮಿಯನ್ನಾಗಿಸಲು ಅಥವಾ ಮತ್ತು ಎರಡನೇದಾಗಿ ಸಣ್ಣ ಅಥವಾ ಮಧ್ಯಮ ಮಟ್ಟದ ಮಹಿಳಾ ಉದ್ಯಮಿಗಳಿಗೆ ಹಣಕಾಸಿನ ಬೆಂಬಲ ನೀಡೋಕ್ಕಾಗಿರ್ಬೋದು. ಮತ್ತು ಮೂರನೇದಾಗಿ ಮೇಜರಾಗಿ ಬಂದು ಗ್ರಾಮೀಣ ಮತ್ತು ನಗರ ಮಹಿಳೆಯರಿಗೆ ಉದ್ಯೋಗಾವಕಾಶ ಅವಕಾಶವನ್ನು ಸೃಷ್ಟಿಸುವ ಒಂದು ಯೋಜನೆ ಆಗಿರುತ್ತೆ. ನಾಲ್ಕನೇದಾಗಿ ಮಹಿಳೆಯರಿಗೆ ಸ್ವಂತ ವ್ಯವಹಾರ ಸ್ಥಾಪನೆ ಮತ್ತು ವಿಸ್ತರಣೆಗಾಗಿ ಪ್ರೋತ್ಸಾಹ ನೀಡಲು ಆಗಿರುತ್ತೆ. ಇನ್ನು ಈ ಒಂದು ಯೋಜನೆಯನ್ನು ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ ಕಡೆಯಿಂದ ಬಿಡುಗಡೆ ಮಾಡಲಾಗಿದ್ದು, ಎರಡು ಲಕ್ಷದವರೆಗೆ ಸಹಾಯಧನ ನೀಡ್ತಿದ್ದಾರೆ. ಈ ಒಂದು ಯೋಜನೆಗೆ ನೀವು ಆನ್ಲೈನ್ ಹಾಗೆ ಆಫ್ಲೈನ್ ಎರಡರ ಮೂಲಕ ಕೂಡ ಅಪ್ಲೈಯನ್ನು ಮಾಡ್ಬೋದಾಗಿರುತ್ತೆ. ಇನ್ನು ಈ ಒಂದು ಯೋಜನೆಗೆ ಅಪ್ಲೈ ಮಾಡಲು ಬೇಕಾಗಿರುವಂಥ ಎಲಿಜಿಬಿಲಿಟಿ ಏನಪ್ಪ ಅಂತ ನೋಡೋದಾದರೆ, ಮೊದಲನೇದಾಗಿ ಅಪ್ಲೈ ಮಾಡುವಂಥ ಮಹಿಳೆ ಬಂದು ಕರ್ನಾಟಕದ ಶಾಶ್ವತ ನಿವಾಸಿಯಾಗಿರಬೇಕಾಗಿರುತ್ತೆ ಮತ್ತು ಮಹಿಳೆ ಮಾತ್ರ ಅರ್ಹರು ಮತ್ತು ಹದಿನೆಂಟು ವರ್ಷ ಮೇಲ್ಪಟ್ಟಂಥ ಮಹಿಳೆಯರು ಅಪ್ಲೈ ಮಾಡ್ಬೋದಾಗಿರುತ್ತೆ. ಮತ್ತು ಅಪ್ಲೈ ಮಾಡ್ತಿರುವಂಥವ್ರದ್ದು ಕುಟುಂಬದ ವಾರ್ಷಿಕ ಆದಾಯ ಬಂದು ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗಿರುತ್ತೆ. ಮತ್ತು ಅರ್ಜಿದಾರರು ಸ್ವಂತ ವ್ಯವಹಾರ ಆರಂಭಿಸಲು ವ್ಯವಹಾರ ಯೋಜನೆಯ ಬಿಸ್ನೆಸ್ ಪ್ಲ್ಯಾನ್ ಹೊಂದಿರಬೇಕಾಗಿರುತ್ತೆ. ಅಂದರೆ ಏನು ಬಿಸ್ನೆಸ್ ಮಾಡ್ತೀನಿ ಅಂತ ಅವರು ಹೇಳ್ಬೇಕಾಗಿರುತ್ತೆ. ಮಹಿಳೆಯರು ಸ್ವಸಹಾಯ ಗುಂಪು ಸದಸ್ಯರಾಗಿದ್ದರೆ ಹೆಚ್ಚು ಆದ್ಯತೆ ನೀಡಲಾಗಿರುತ್ತೆ.
ಇನ್ನು ಈ ಒಂದು ಯೋಜನೆಗೆ ಯಾವುದೇ ಸರ್ಕಾರಿ ಬ್ಯಾಂಕ್ ಅಥವಾ ಡಿ ಎಸ್ ಐ ಮುಖಾಂತರ ಸಾಲ ಪಡೆಯಲು ಸಿದ್ಧತೆ ಇರಬೇಕಾಗಿರುತ್ತೆ. ಇನ್ನು ಹಣಕಾಸಿನ ವಿವರವನ್ನು ನೋಡೋದಾದರೆ, ಸರ್ಕಾರದಿಂದ ಮಹಿಳೆಯರಿಗೆ ಉದ್ಯಮ ಪ್ರಾರಂಭಿಸಲು ಎರಡು ಲಕ್ಷದವರೆಗೆ ಸಬ್ಸಿಡಿ ಅಥವಾ ಸಹಾಯಧನ ನೀಡ್ತಿದ್ದಾರೆ. ಇನ್ನು ಎರಡನೇದಾಗಿ ಉದ್ಯಮ ಮೊಟ್ ಅಂದರೆ ನೀವು ಸ್ಥಾಪನೆ ಮಾಡ್ತಿರೋಂಥ ಬಿಸ್ನೆಸ್ಸಲ್ಲಿ ಒಟ್ಟು ಮೊತ್ತದಲ್ಲಿ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ವರೆಗೆ ನಿಮಗೆ ಸಬ್ಸಿಡಿಯನ್ನಾಗಿ ನೀಡ್ತಿದ್ದು, ಇನ್ನು ಉಳಿದ ಅಮೌಂಟ್ಗೆ ನೀವು ಬ್ಯಾಂಕ್ನಿಂದ ಹಣ ಸಹಾಯವನ್ನು ಪಡಿಬೋದಾಗಿರುತ್ತೆ. ಇನ್ನು ಮೇಜರಾಗಿ ಬಂದು ಗ್ರಾಮೀಣ ಮಹಿಳೆಯರಿಗೆ ಹೆಚ್ಚು ಆದ್ಯತೆ ನೀಡ್ತಿದ್ದಾರೆ. ಅಂದರೆ ನಗರವಾಸಿಗಿಂತ ಗ್ರಾಮೀಣ ಮಹಿಳೆಯರಿಗೆ ಹೆಚ್ಚು ಆದ್ಯತೆ ನೀಡ್ತಿದ್ದು, ಹೆಚ್ಚು ಪ್ರಮಾಣದಲ್ಲಿ ಕೂಡ ಸಬ್ಸಿಡಿಯನ್ನು ನೀಡುತ್ತಿದ್ದಾರೆ. ಇನ್ನು ತರಬೇತಿ ಪೂರ್ಣಗೊಳಿಸಿದ ನಂತರ ನೇರವಾಗಿ ಬ್ಯಾಂಕ್ನ ಖಾತೆಯಿಂದ ಜಮಾ ಅಮೌಂಟ್ನ ಜಮಾ ಮಾಡ್ಕೊ ಮಾಡಲಾಗುತ್ತೆ. ಇನ್ನು ಯಾವ ಉದ್ಯಮ ಉದ್ಯಮಗಳಿಗೆ ಅನ್ವಯ ಅಂದರೆ ಯಾವೆಲ್ಲ ಬಿಸ್ನೆಸ್ಗೆ ಈ ಒಂದು ಯೋಜನೆ ಸ್ಯಾಂಕ್ಷನ್ ಮಾಡಲಾಗುತ್ತೆ ಅಂತ ನೋಡೋದಾದರೆ, ಉಡುಪು ಉಡುಪು ಹೊಲಿಯ ಘಟ ಅಂದರೆ ಟೈಲರಿಂಗ್ ಯೂನಿಟ್ಸ್ಗಾಗಿರ್ಬೋದು ಅಥವಾ ಬ್ಯೂಟಿ ಪಾರ್ಲರ್ಗಳಿಗಾಗಿರ್ಬೋದು, ಚಿಕ್ಕ ಬಟ್ಟೆ ವ್ಯಾಪಾರಿಗಳಿಗಾಗಿರ್ಬೋದು ಅಥವಾ ತರಕಾರಿ ಅಂಗಡಿಗಾಗಿರ್ಬೋದು, ಮತ್ತು ಪೇಪರ್ ಬ್ಯಾಗ್ ತಯಾರಿಕೆಗಾಗಿರ್ಬೋದು, ಮತ್ತು ಅಚ್ಚಮೆಣಸು ಅಥವಾ ಮಸಾಲೆ ಮತ್ತು ಅಥವಾ ಪಪ್ಪಡ ತಯಾರಿಕೆಗಳಿಗಾಗಿರ್ಬೋದು, ಸೀರೆ ಬಟ್ಟೆ ವ್ಯವಹಾರಕ್ಕಾಗಿರ್ಬೋದು, ಮತ್ತು ಹಾಲು ಉತ್ಪಾದನೆ ಅಥವಾ ಪಶುಸಂಗೋಪನೆ ವ್ಯವಹಾರಕ್ಕಾಗಿರ್ಬೋದು, ಮತ್ತು ಆಹಾರ ಪ್ರಾಸ್ ಪ್ರಾಸೆಸಿಂಗ್ ಘಟಕಗಳಿಗಾಗಿರ್ಬೋದು, ಅಂದರೆ ಫುಡ್ ಪ್ರೊಸೆಸಿಂಗ್ ಯೂನಿಟ್ಸ್ಗಳಿಗೂ ಕೂಡ ಈ ಒಂದು ಯೋಜನೆಯ ಮುಖಾಂತರ ನೀವು ಸಾಲನ ಪಡ್ಕೋಬೋದಾಗಿರುತ್ತೆ. ನೀಡಿರುವಂಥ ಇಷ್ಟು ಇದರಲ್ಲಿ ನೀವು ಯಾವುದು ಯಾವುದ್ರಲ್ಲಾದರೂ ಈ ಒಂದು ಇದರಲ್ಲಿ ನೀವು ಬಿಸ್ನೆಸ್ ಮಾಡಬೇಕಂತ ಯೋಚನೆ ಮಾಡ್ತಿದ್ರೆ ನೀವು ಈ ಒಂದು ಯೋಜನೆ ಮುಖಾಂತರ ಸಾಲ ಪಡ್ಕೋಬೋದಾಗಿರುತ್ತೆ. ಇನ್ನು ಆನ್ಲೈನಲ್ಲಿ ಅಪ್ಲೈ ಮಾಡೋರು ಅಂತಾರಾದರೆ ಹೇಗೆ ಅಪ್ಲೈ ಮಾಡಬೇಕಂತ ನೋಡೋದಾದರೆ, ಮೊದಲನೇದಾಗಿ ನಿಮ್ಮ ಫೋನಲ್ಲಿ ಬ್ರೌಸರ್ ಓಪನ್ ಮಾಡಿಕೊಂಡು ಸೇವಾ ಸಿಂಧು ಓಪನ್ ಮಾಡಿದ್ರಪ್ಪ ಅಂತಂದರೆ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ನೀವು ಮೊದಲನೇದಾಗಿ ಸೇವಾ ಸಿಂಧು ಲಾಗಿನ್ ಆಗಬೇಕಾದ್ರೆ ಒಂದು ಹೊಸದಾಗಿ ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡು ಲಾಗಿನ್ ಆಗಬೇಕಾಗುತ್ತೆ. ಇನ್ನು ಅಲ್ಲಿ ನೀವು ಇಂಡಸ್ಟ್ರಿ ಆ್ಯಂಡ್ ಕಾಮರ್ಸ್ ಡಿಪಾರ್ಟ್ಮೆಂಟ್ ಅಥವಾ ಡಿಸ್ಟಿಕ್ ಇಂಡಸ್ಟ್ರಿ ಸೆಂಟರ್ ಅಂತ ಆಯ್ಕೆ ಮಾಡಿದ್ರೆ ಒಂದು ಹೊಸದಾಗಿ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನೀವು ಕೆಳಗಡೆ ಕಾಣಿಸೋಂಥ ಮುಖ್ಯಮಂತ್ರಿ ಮಹಿಳಾ ಉದ್ಯಮ ಬೆಳವಣೆ ಯೋಜನೆ ಅಂತ ಆಯ್ಕೆ ಮಾಡಿದ್ರಪ್ಪ ಅಂದರೆ ಒಂದು ನ್ಯೂ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನೀವು ಬೇಕಾಗಂಥ ಡೀಟೇಲ್ಸ್ ಎಲ್ಲ ನೀಡಿ ಅಪ್ಲೋಡ್ ಮಾಡೋಕ್ಕೆ ಮುಂಚೆ ಮತ್ತೊಮ್ಮೆ ರೀಚೆಕ್ ಮಾಡಿಕೊಂಡು ಕೊನೆಯದಾಗಿ ಸಬ್ಮಿಟ್ ಮಾಡಿದ್ಮೇಲೆ ಬರೋವಂಥ ಅಪ್ಲಿಕೇಶನ್ I ಡಿನ ನೀವು ತಗೊಂಡು ಮತ್ತು ಒಂದು ರೆಫರೆನ್ಸ್ಗೋಸ್ಕರ ಅಪ್ಲಿಕೇಶನ್ ಕೂಡ ನೀವು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೋಬೇಕಾಗಿರುತ್ತೆ. ಒಂದು ವೇಳೆ ನೀವೇನು ನೀವೇನಾದರೂ ಆಫ್ಲೈನ್ ಮೂಲಕ ಅಪ್ಲೈ ಮಾಡುವಂಥವ್ರಾದರೆ ನಿಮ್ಮದು ನಿಯರೆಸ್ಟ್ ಇರೋಂಥ ಡಿಸ್ಟಿಕ್ ಇಂಡಸ್ಟ್ರಿಯಲ್ ಸೆಂಟರ್ ಅಥವಾ ವುಮೆನ್ ಚೈಲ್ಡ್ ಡೆವಲಪ್ಮೆಂಟ್ ಆಫೀಸ್ಗೆ ಭೇಟಿ ನೀಡಿ. ಅಲ್ಲಿ ನೀವು ಮುಖ್ಯಮಂತ್ರಿ ಮಹಿಳಾ ಉದ್ಯಮ ಯೋಜನೆ ಅಂತ ಕೇಳಿದ್ರಪ್ಪ ಅಂದರೆ ಅಲ್ಲಿ ನೀಡುವಂಥ ಅಪ್ಲಿಕೇಶನ್ ಫಾರ್ಮ್ನ ಫಿಲಪ್ ಮಾಡಿ ಅಲ್ಲಿ ಇರುವಂಥ ಅಧಿಕಾರಿಗೆ ನೀಡ್ಬೋದಾಗಿರುತ್ತೆ. ಇನ್ನು ಈ ಒಂದು ಯೋಜನೆಗೆ ಅಪ್ಲೈ ಮಾಡಲು ಬೇಕಾಗಿರುವಂಥ ಡಾಕ್ಯುಮೆಂಟ್ ಯಾವೆಲ್ಲ ಅಂತ ನೋಡೋದಾದರೆ, ಅಪ್ಲೈ ಮಾಡುವಂಥದ್ದು ಆಧಾರ್ ಕಾರ್ಡ್, ವಾಸ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ ಮತ್ತು ವ್ಯವಹಾರದ ಯೋಜನೆ ಮತ್ತು ನಿಮ್ಮದು ರೀಸೆಂಟ್ ಎರಡು passport size photo, bank passbook, ಶಿಕ್ಷಣ ಪ್ರಮಾಣ ಪತ್ರ ಇದ್ದರೆ ಅಥವಾ ಇಲ್ಲದಿದ್ದರೂ ಕೂಡ ಪರವಾಗಿಲ್ಲ, ಎಸ್ ಎಚ್ ಜಿ ಸದಸ್ಯರ ಪ್ರಮಾಣ ಪತ್ರ ಅಂದರೆ ಸೇರಿಕೊಂಡಿದ್ದರೆ ನೀವು. ಇನ್ನು ಈ ಒಂದು ಯೋಜನೆಗೆ ಅಪ್ಲೈ ಮಾಡಲು ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭ ಆಗಿದ್ದು ಕೊನೆ ದಿನಾಂಕ ಇನ್ನೂ ಬಿಡುಗಡೆ ಮಾಡ್ತಾ ಇರೋ ಕಾರಣ ನೀವು ಈಗಲೂ ಕೂಡ ಅಪ್ಲೈ ಮಾಡ್ಬೋದಾಗಿರುತ್ತೆ. ಸೊ ಅಪ್ಲೈ ಮಾಡುವಂಥವ್ರು ಬೇಗ ಹೋಗಿ ಅಪ್ಲೈ ಮಾಡಿ. ನೀವು ಅರ್ಜಿ ಸಲ್ಲಿಸಿದಾದಮೇಲೆ ನೀವು ಏನಾದರೂ ಅಂದರೆ ಅದರ ರಿಪೋರ್ಟ್ ತಿಳ್ಕೊಬೇಕನ್ನೋದಾದರೆ ಸೇವಾ ಸಿಂಧು ಪೋರ್ಟಲಲ್ಲೇ ನೀವು ತಿಳ್ಕೊಬೋದಾಗಿರುತ್ತೆ ಅಪ್ಲೈ ಮಾಡಿದ್ರೆ ನೀಡುವಂಥ ಅಪ್ಲಿಕೇಶನ್ I ಡಿಯಿಂದ. ಇನ್ನು ಈ ಒಂದು ಯೋಜನೆ ಬಗ್ಗೆ ನಿಮಗೇನಾದರೂ ಹೆಚ್ಚಿನ ಡೌಟ್ ಏನಾದರೂ ಇತ್ತಂತಪ್ಪ ಅಂದರೆ ಇಲ್ಲಿ ಕಾಣಿಸ್ತಿರೋಂಥ ಸಹಾಯವಾಣಿ ಸಂಖ್ಯೆಗೆ ನೀವು ಕಾಲ್ ಮಾಡೋದಿರುತ್ತೆ ಅಥವಾ ಇಲ್ಲಿ ನೀಡಿರುವಂಥ ಇಮೇಲ್ಗೆ ಕೂಡ ನೀವು ಮೇಲ್ ಮಾಡ್ಬೋದಾಗಿರುತ್ತೆ. ಸೊ ಇವತ್ತು ವಿಡಿಯೋ ಇದಾಗಿದ್ದು, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಬಿಸ್ನೆಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಿರೋ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದು ಈ ಥರದ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ ಅಂತ ಹೇಳ್ತಾ, ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ತಿರೋ ಎಲ್ಲರಿಗೂ ನನ್ನ ಕಡೆಯಿಂದ ವೆರಿ ಆಲ್ the best ಅಂತ ಹೇಳ್ತಾ, ಹಾಗೆ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ಲರಿಗೂ ಟಾಟಾ, ಬಾಯ್.